ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿಂಧು. ಹೊಸದಾದ ಸಂಚಿಕೆಯೊಂದಿಗೆ ನಮ್ಮ ಭಾಷೆಯ ಬಗೆಗಿನ ಅರಿವನ್ನು ಅರಿಯುವಂಥದ್ದು, ನಮ್ಮ ಕನ್ನಡ ನಾಡು ನುಡಿ ಸಂಸ್ಕೃತಿ ಚಳುವಳಿಗಳ ಅನಾವರಣ ಎಷ್ಟು ವಿಶಾಲವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಸಂಚಿಕೆಯನ್ನು ಆರಂಭಿಸೋಣ. ಕನ್ನಡ ಮತ್ತು ಕರ್ನಾಟಕ ಅನ್ನುವಂಥದ್ದು ಎಷ್ಟು ವಿಶಾಲವಾಗಿದೆ, ಕನ್ನಡ ಭಾಷೆ ಅನ್ನುವಂಥದ್ದು ಎಷ್ಟು ಅಚ್ಚರಿಯ ಸಂಗತಿಗಳನ್ನು ಎಲ್ಲರಿಗೂ ತಿಳಿಸುತ್ತೆ ಅನ್ನೋದನ್ನು ಎಲ್ಲರೂ ಗಮನಿಸಬೇಕಾಗಿರುವಂತಹ ವಿಚಾರ. ಕರ್ನಾಟಕ ಕೇವಲ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಹೊಂದಿರುವಂತಹ ಭೌಗೋಳಿಕ ನೆಲೆಗಟ್ಟಿನಲ್ಲಿ ಇದಕ್ಕೊಂದು ಮಿತಿ ಅನ್ನುವಂಥದ್ದಿದೆ, ಇದಕ್ಕೊಂದು ಚೌಕಟ್ಟು ಇದೆ ಎಂಬುದನ್ನು ಗಮನಿಸಬೇಕಾಗಿರುವಂಥದ್ದು ಎಲ್ಲರೂ ಕೂಡ. ಮತ್ತೊಂದು, ಜಗತ್ತಿನ ಎಲ್ಲ ದೇಶಗಳಲ್ಲಿಯೂ ಸಹ ಕನ್ನಡಿಗರು ವಾಸಿಸುತ್ತಿದ್ದಾರೆ, ಕನ್ನಡವನ್ನು ಬಳಸುತ್ತಿದ್ದಾರೆ, ಕನ್ನಡವನ್ನು ಮಾತನಾಡುವವರು ಗುರುತಿಸಬಹುದು ಅನ್ನೋದು ಗಮನಿಸಬೇಕಾಗಿರುವ ಮತ್ತೊಂದು ಅಚ್ಚರಿಯ ಸಂಗತಿ. ಇದರಲ್ಲಿ ಏನು ಅಚ್ಚರಿದೆ ಅಂತೀರಾ? ನಮ್ಮ ಕನ್ನಡ ಭಾಷೆ ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ದೇಶಗಳಲ್ಲಿಯೂ ಸಹ ನಮ್ಮ ಕನ್ನಡ ಭಾಷೆಯನ್ನು ಮಾತನಾಡುವವರನ್ನು ನಾವು ಗುರುತಿಸ್ಬೋದು. ಇದರಿಂದ ಎಲ್ಲರೂ ತಿಳಿಯಬೇಕಾಗಿರುವಂತಹ ವಿಚಾರ ಏನಪ್ಪ ಅಂದರೆ, ಕರ್ನಾಟಕ ಭೌಗೋಳಿಕ ಜ ಭೌಗೋಳಿಕವಾದಂತಹ ಚೌಕಟ್ಟನ್ನು ಮಿತಿಯನ್ನು ಹೊಂದಿದ್ರೂ ಸಹ ಕನ್ನಡ ಭಾಷೆ ಅನ್ನುವಂಥದ್ದು ಯಾವುದೇ ಮಿತಿಯನ್ನು ಹೊಂದಿಲ್ಲ, ಅದು ವಿಶ್ ವಿಸ್ತಾರವಾಗಿ ಹಬ್ಬಿರುವಂಥದ್ದನ್ನು ಗಮನಿಸಬಹುದು. ನಮ್ಮ ಭಾಷೆ ಅಷ್ಟು ವಿಸ್ತಾರವಾಗಿದೆ ಅನ್ನೋದನ್ನು ಒಂದಷ್ಟು ಉದಾಹರಣೆಗಳ ಮುಖಾಂತರ ತಿಳಿಯೋಣ. ಏನಪ್ಪ ಅದು ಅಂತ ಅಂದರೆ, ನಮ್ಮ ಭಾಷೆ ಎಷ್ಟರ ಮಟ್ಟಿಗೆ ವಿಶಾಲ ಆಗಿದೆ ಅಂದರೆ, ಅಮೇರಿಕಾ ದೇಶದಲ್ಲಿ ಅಕ್ಕ ಸಮ್ಮೇಳನವನ್ನು ಮಾಡ್ತಾರೆ. ಹಾಗೆ ವಿಶ್ವದಲ್ಲಿ ಹಲವು ಕಡೆ ವಿಶ್ವ ಸಾಹಿತ್ಯ ಸಮ್ಮೇಳನಗಳು ಅಂತ ಮಾಡ್ತಾರೆ. ಹಾಗೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅಂತ ಮಾಡ್ತೀವಿ. ಈ ಎಲ್ಲ ಸಾಹಿತ್ಯ ಸಮ್ಮೇಳನಗಳ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಕನ್ನಡ ಭಾಷೆ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಜಗತ್ತಿನಾದ್ಯಂತ ವಿಸ್ತಾರ ಹಾಗೂ ವಿಷಯ ವಿಶಾಲವಾದ ದೃಷ್ಟಿಕೋನವನ್ನು ಹೊಂದಿದೆ ಅನ್ನೋದು. ಮತ್ತೊಂದು ಸಂಗತಿ, ನಮ್ಮ ಭಾಷೆಯ ಬಗೆಗಿನ ವಿಚಾರ ಹೇಳ್ತಾ ಹೋಗ್ತಾ ಇದ್ದೀನಿ ನಾನಿನ್ನು ಕರ್ನಾಟಕಕ್ಕೆ ಹೇಗೆ ಅನ್ನೋದನ್ನು ಹೇಳ್ತಾ ಇಲ್ಲ ಸ್ನೇಹಿತರೆ, ನಾನಿನ್ನು ಭಾಷೆಯನ್ನು ಕುರಿತು ಮಾತನಾಡ್ತಾ ಇದ್ದೇನೆ.
ಹಾಗಾದರೆ ನಮ್ಮ ಕನ್ನಡ ಭಾಷೆ ಭಾರತದ ಮೂರನೆಯ ಅತ್ಯಂತ ಪ್ರಾಚೀನ ಭಾಷೆ ಅನ್ನೋದನ್ನು ಗುರುತಿಸ್ತಾರೆ. ಸಂಸ್ಕೃತ ಮತ್ತು ತಮಿಳು ಮೊದಲನೆಯದು ಹಾಗೂ ಎರಡನೆಯದು ಅಂತ ಹೇಳ್ತಾರೆ. ಆದರೆ ಇವುಗಳಲ್ಲಿ ಗೊಂದಲಗಳಿದೆ. ತಮಿಳು ಫಸ್ಟಾ ಅಥವಾ ಸಂಸ್ಕೃತ ಸೆಕೆಂಡಾ ಅನ್ನುವಂತಹ ಗೊಂದಲಗಳಿವೆ. ಆದರೆ ನಮ್ಮ ಭಾಷೆ ಮೂರನೆಯ ಅತ್ಯಂತ ಪ್ರಾಚೀನ ಭಾಷೆಯಾಗಿರುವಂಥದ್ದು. ಎರಡು ಸಾವಿರ ವರ್ಷಕ್ಕೂ ಹಳೆಯ ಅಥವಾ ಹಿಂದಿನ ಇತಿಹಾಸವನ್ನು ಹೊಂದಿರುವಂಥದ್ದು. ಪ್ರಾಚೀನತೆಯ ದೃಷ್ಟಿಕೋನದಲ್ಲಿ ನಮ್ಮ ಭಾಷೆಯನ್ನು ಗುರುತಿಸ್ಬೋದು. ಹಾಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವಂತಹ ಹಿಂದಿ ಭಾಷೆ ಹನ್ನೊಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಅದರ ನಂತರ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವಂತಹ ಭಾಷೆ ಅಂದರೆ ನಮ್ಮ ಕನ್ನಡ. ಹಾಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ರಾಜ್ಯ ಕೂಡ ಕರ್ನಾಟಕ ಅಂತ ನಾವು ಗುರುತಿಸ್ತೀವಿ. ಹೀಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ರಾಜ್ಯ ಕರ್ನಾಟಕ, ಆ ಹಿಂದಿಯ ನಂತರ ಎರಡನೇ ಸ್ಥಾನದಲ್ಲಿರುವಂಥದ್ದು ನಮ್ಮ ಕನ್ನಡ ಭಾಷೆ ಅನ್ನೋದನ್ನು ಎಲ್ಲರೂ ಸಹ ಗಮನಿಸಬೇಕಾಗಿರುವಂಥ ವಿಚಾರ. ಇನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಮೊದಲ ಕೃತಿ ಅನ್ನೋದನ್ನು ಗುರುತಿಸ್ಬೇಕಾದ್ರೆ ಕವಿರಾಜ ಮಾರ್ಗವನ್ನು ಗುರುತಿಸ್ತಾರೆ. ಇದರ ಕಾಲ ಕ್ರಿಸ್ತಶಕ ಎಂಟುನೂರ ಐವತ್ತು. ಗಮನಿಸಿ ವೀಕ್ಷಕರೇ, ಏನನ್ನ ಹೇಳ್ತಾ ಇದ್ದೀನಿ, ಕವಿರಾಜ ಮಾರ್ಗ ಮೊದಲ ಕೃತಿ ಅಂತ ಹೇಳ್ತಾ ಇದ್ದೀನಿ. ಅದರ ಇತಿಹಾಸ ಕ್ರಿಸ್ತಶಕ ಎಂಟುನೂರ ಐವತ್ತು. ನಾವೇನು ಭಾರತದಲ್ಲಿ ಅಥವಾ ನಾವೇನು ಬದುಕನ್ನು ಸಾಗಿಸ್ಲಿಕ್ಕೆ ಅನಿವಾರ್ಯವಾಗಿ ಇಂಗ್ಲೀಷ್ ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀವೋ ಆ ಭಾಷೆ ಇನ್ನೂ ಕೂಡ ತೊಟ್ಟಿಲಲ್ಲಿತ್ತು. ಹಿಂದಿ ಭಾಷೆ ನಾವೇನು ಹೇಳ್ತಾ ಇದ್ದೀವೋ ಆ ಹಿಂದಿ ಭಾಷೆ ಇನ್ನೂ ಹುಟ್ಟೇ ಇರಲಿಲ್ಲ. ನಮ್ಮ ಕನ್ನಡದ ಮೊದಲ ಕೃತಿ ಹುಟ್ಟಿದಾಗ ಇವೆರಡೂ ಭಾಷೆಗಳ ಸ್ಥಿತಿಗತಿ ಹೇಗಿತ್ತು ಅನ್ನೋದನ್ನು ಗಮನಿಸಬೇಕು. ಹಾಗಾದರೆ ಇಂಗ್ಲೀಷ್ನ ಮೊದಲ ಕೃತಿ ಯಾವುದಪ್ಪ ಅಂದರೆ ಚಾಸರ್ ಬರೆದಿರುವಂತಹ, ಅಂದರೆ ಚಾಸರ್ ಮತ್ತು ಕಾಂಟ್ಬರಿ ಟೇಲ್ಸ್ ಅನ್ನುವಂಥದ್ದು ಕ್ರಿಸ್ತಶಕ ಸಾವಿರದ ನಾನ್ನೂರರಲ್ಲಿ ರಚನೆ ಆಯಿತು. ಇದನ್ನು ಬರೆದಂಥವರು ಚಾಂದ್ ಬರ್ದಾಯ್ ಅನ್ನುವಂತಹ ವ್ಯಕ್ತಿ. ಹಾಗೆ ಹಿಂದಿಯಲ್ಲಿ ಪೃಥ್ವಿ ಅನ್ನೋಂಥವ್ರು ಪೃಥ್ವಿರಾಜರಾಸೋ ಅನ್ನುವಂತಹ ಕೃತಿಯನ್ನು ಬರೆದಿದ್ದಾರೆ. ಇದರ ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರು. ಹಾಗಾದರೆ ಎಷ್ಟು ಇತಿಹಾಸಗಳನ್ನು ಹಿಂದೆ ಹುಡುಕಿ ಅಂದಾಗ ನಮ್ಮ ಕನ್ನಡ ಭಾಷೆ ಮೊದಲನ ಕೃತಿಯನ್ನು ಇಂಗ್ಲೀಷ್.